Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಇದು 2 ದಿನದ ವ್ಲಾಗ್ ಆಗಿರುತ್ತೆ. ತುಂಬ ಚಿಕ್ಕದಾದ ವೀಡಿಯೋ. ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ಮನೇಲಿ ತುಂಬ ಕೆಲಸ ಇರೋದ್ರಿಂದ ಆ್ಯಂಡ್ ಪಾಪು ಜೊತೆಗಿರೋದ್ರಿಂದ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಸೊ ಇದು ಸೋಮವಾರ ಮತ್ತು ಮಂಗಳವಾರದ ವ್ಲಾಗು. ಸೋಮವಾರ ಸಂಜೆ ನಾವು ಹೂವು ಮತ್ತು ಹಣ್ಣುಗಳನ್ನೆಲ್ಲ ತರಲಿಕ್ಕೆ ಹೋಗಿದ್ವಿ. ಮಂಗಳವಾರ ನಾವು ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದು. 2 ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಸೋಮವಾರನೂ ಮಾಡಿದರು, ಮಂಗಳವಾರನೂ ಮಾಡಿದರು. ಬಟ್ ನಾವು ಮಾತ್ರ ಮಂಗಳವಾರ ಮಾಡೋಣ ಅಂತ ಸೋಮವಾರ ಸಂಜೆ ಮಾರ್ಕೆಟಿಗೆ ಹೋಗಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಆ್ಯಂಡ್ ಜಾಸ್ತಿ ಏನು ಅಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮಂಗಳವಾರ ಬೆಳಗ್ಗೆ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಸಂಜೆ 6 ಗಂಟೆ ತನಕ ಇತ್ತು ಅಮಾವಾಸ್ಯೆ. ಹಾಗಾಗಿ ಸಂಜೆ ಲಕ್ಷ್ಮೀ ಪೂಜೆ ತುಂಬ ಸಿಂಪಲಾಗಿ ಮಾಡಿದ್ದು ಈ ವರ್ಷ. ನಾನು ಪ್ರತಿ ವರ್ಷ ಕಳಸಕ್ಕೆ ಸೀರೆ ಎಲ್ಲ ಉಡಿಸ್ತಿದ್ದೆ, ಬಟ್ ಈ ವರ್ಷ ಆಗಲಿಲ್ಲ. ಯಾಕಂದರೆ ಮನೇಲಿ ಫಾರ್ಮ್ ಹೌಸ್ ಪೂಜೆ ಇರೋದ್ರಿಂದ ಅಲ್ಲಿ ಬ್ಯುಸಿ ಇದ್ದಾರೆ. ಪಾಪು ಹಿಡ್ಕೊಳ್ಳೋರು ಯಾರೂ ಇರಲಿಲ್ಲ. ಆ್ಯಂಡ್ ಅತ್ತೆ ನೋಡಿದರೆ ಅಡುಗೆ ಮನೆ ಕಡೆ ಅಡುಗೆ ಎಲ್ಲ ಮಾಡೋದಕ್ಕೆ ಅವರು ಅದರಲ್ಲಿ ಬ್ಯುಸಿ ಇದ್ದರು. ಸೊ ಅದಕ್ಕೋಸ್ಕರ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆ ಎಲ್ಲ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ ಹೋಳಿಗೆ ಮತ್ತು ಕಡಲೆಕಾಳು ಪಲ್ಯ, ಅನ್ನ ಸಾಂಬಾರು ಮಾಡ್ಕೊಂಡಿದ್ವಿ.